ಪರಮ ಪೂಜ್ಯರನ್ನ ವೇದಿಕೆಗೆ ಆಹ್ವಾನಿಸುವಂತ ಕ್ಷಣ. ಮೊದಲನೇದಾಗಿ
ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ ಪರಮದಯ ನಿಧಿ ಸಾಗರ್ ಆಗಿರುವಂತಹ ಷಡಸ್ಥಲ ಬ್ರಹ್ಮಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಗುರು ಶಾಂತೇಶ್ವರ ಸಂಸ್ಥಾನ ಹಿರೇಮಠ, ಹುಕ್ಕೇರಿ, ಬೆಳಗಾವಿ, ರಾಯಬಾಗ ಶ್ರೀಗಳಿಗೆ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಪರಮ ಪೂಜ್ಯರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಪರಮ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ಶ್ರೀ ಅವಜಿಕರ ಧ್ಯಾನ ಯೋಗಾಶ್ರಮ, ಇಂಚಗೇರಿ ಮಠ, ಕ್ಯಾರಿಗುಡ್ಡ ಇವರನ್ನು ಕೂಡ ನಾನು ಪ್ರೀತಿಯ ಪೂರ್ವಕ
ಸನ್ಮಾನ್ಯ ಶ್ರೀ ಡಿ ಎಂ ಐಹೊಳೆಯವರ ಅಭಿಮಾನಿಗಳಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಈ ಭಾಗದ ರಾಯಬಾಗ್ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಶ್ರೀ ಮಹಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಆಗಿರುವಂಥ ಸನ್ಮಾನ್ಯ ಶ್ರೀ ಡಿ ಎಂ ಐಹೊಳೆಯವರ ಅರವತ್ತೊಂಬತ್ತನೇ ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತ ರಾಯಬಾಗ್ ಪಟ್ಟಣದಲ್ಲಿ ಪ್ರತಿ ವರ್ಷ ಅದ್ಭುತವಾಗಿರ್ತಕ್ಕಂಥ ಒಂದು ಬೃಹತ್ ವೇದಿಕೆಯ ಮುಖಾಂತರ ಎಲೆಮರೆಯ ಕಾಯಿ ಅಂತ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಿ, ಎಲ್ಲಿಯ ರಾಯಭಾಗ ಎಲ್ಲಿಯ ಬೆಂಗಳೂರು ಎಂಬಂತೆ ದೂರದ ಈ ಕನ್ನಡ ನಾಡಿಗೆ ಗುರುತಿಸುವಂತ ಒಂದು ಅದ್ಭುತ ವೇದಿಕೆಯ ಕಾರ್ಯಕ್ರಮ ಇವತ್ತು ನಮ್ಮ ಭಾಗದ ಜನಪ್ರಿಯ ಶಾಸಕರ ಪರವಾಗಿ, ಐಹೊಳೆ ಕುಟುಂಬದ ಪರವಾಗಿ ಪ್ರತಿ ವರ್ಷ ಅತ್ಯಂತ ಭರ್ಜರಿಯಾಗಿ ರಾಯಬಾಗ್ ಪಟ್ಟಣದಲ್ಲಿ.